ನಮಸ್ಕಾರ. ನಮ್ಮ ಇಂದಿನ ವಿಷಯ Ignaz Semmelweis, ಬಾಣಂತಿಯರ ಸಾವು ತಪ್ಪಿಸಿ ಹೆಸರಿಲ್ಲದೆ ಕಣ್ಮರೆಯಾದ ವಿಜ್ಞಾನಿ. ಹೆರಿಗೆಯ ನಂತರ ಬಾಣಂತಿಯರು ಸಾಯೋದಕ್ಕೆ ಕಾರಣ ಪತ್ತೆ ಹಚ್ಚಿ ಸರಿಯಾದ ಕ್ರಮಗಳ ಮೂಲಕ ಸಾವನ್ನು ತಪ್ಪಿಸಿದರೂ ಕೂಡ ಸಹೋದ್ಯೋಗಿ ಮತ್ತು ವೈದ್ಯರ ತಿರಸ್ಕಾರ ಮತ್ತು ಅವಹೇಳನಕ್ಕೆ ತುತ್ತಾದ ವೈದ್ಯ ಸೆಮೆಲ್ವೀಸ್. Ignaz Semmelweis 19ನೇ ಶತಮಾನದ ಹಂಗೇರಿಯನ್ ವೈದ್ಯ. ಈತನನ್ನು ಈಗ ತಾಯಂದಿರ ರಕ್ಷಕ, ಬಾಣಂತಿಯರ ರಕ್ಷಕ ಅಂತ ಗುರುತಿಸಲಾಗ್ತಾ ಇದೆ. 1844ರಲ್ಲಿ ವಿಯೆನ್ನಾ ವಿಶ್ವವಿದ್ಯಾಲಯದಿಂದ ವೈದ್ಯಕೀಯ ಪದವಿಯನ್ನು ಗಳಿಸಿ 1844ರಲ್ಲಿ ವಿಯೆನ್ನಾ ಜನರಲ್ ಆಸ್ಪತ್ರೆಯಲ್ಲಿ ಸೆಮೆಲ್ವೀಸ್ ಹೆರಿಗೆ ವಿಭಾಗದಲ್ಲಿ ಸಹಾಯಕ ವೈದ್ಯನಾಗಿ ತನ್ನ ವೃತ್ತಿ ಜೀವನವನ್ನು ಪ್ರಾರಂಭ ಮಾಡ್ತಾನೆ. ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಿರ್ಬೇಕಾದ್ರೆ ವೈದ್ಯರು ಮತ್ತು ವಿದ್ಯಾರ್ಥಿಗಳು ಮೇಲ್ವಿಚಾರಣೆ ಮಾಡ್ತಾ ಇದ್ದ ಹೆರಿಗೆ ವಿಭಾಗದಲ್ಲಿ ಪ್ಯೂರ್ಪೋರಲ್ ಫೀವರ್ ಅಂದರೆ ಹೆರಿಗೆ ಜ್ವರದ ಸೋಂಕಾಗಿ ಸಾಯ್ತಾ ಇದ್ದ ಬಾಣಂತಿಯರ ಪ್ರಮಾಣ ಸೂಲಗಿತ್ತಿಯರು ಕೆಲಸ ಮಾಡುವ ಇನ್ನೊಂದು ವಿಭಾಗದಲ್ಲಿನ ಬಾಣಂತಿಯರ ಸಾವಿನ ಪ್ರಮಾಣಕ್ಕಿಂತ 3 ಪಟ್ಟು ಹೆಚ್ಚಿರೋದನ್ನು ಆತ ಗಮನಿಸ್ತಾನೆ. ಇದಕ್ಕೆ ಕಾರಣವನ್ನು ತಿಳ್ಕೊಳ್ಳೋದಕ್ಕೆ ಸೆಮೆಲ್ವೀಸು ಆಳವಾದ ಸಂಶೋಧನೆಯನ್ನು ಪ್ರಾರಂಭ ಮಾಡ್ತಾನೆ. ಹೀಗಿರಬೇಕಾದ್ರೆ 1847ರಲ್ಲಿ ಮರಣೋತ್ತರ ಪರೀಕ್ಷೆ ಮಾಡಬೇಕಾದ್ರೆ ಸೆಮೆಲ್ವೇಸ್ ಅವರ ಸಹೋದ್ಯೋಗಿ ಒಬ್ಬರು ಆಕಸ್ಮಿಕವಾಗಿ ಗಾಯಗೊಂಡು ರಕ್ತದ ವಿಷ ಏರಿ ಸಾಯ್ತಾರೆ. ಅವರಲ್ಲಿ ಕಂಡ ರೋಗ ಲಕ್ಷಣಗಳು ಬಾಣಂತಿಯರಲ್ಲಿ ಕಾಣಿಸಿಕೊಳ್ತಾ ಇದ್ದ ರೋಗ ಲಕ್ಷಣಗಳನ್ನ ಹೋಲ್ತಾ ಇರ್ತವೆ. ಇದರ ಸುಳಿವನ್ನು ಪಡೆದ ಸೆಮೆಲ್ವೀಸು ವೈದ್ಯರು ಮತ್ತು ವಿದ್ಯಾರ್ಥಿಗಳು ಅಂದರೆ ವೈದ್ಯಕೀಯ ವಿದ್ಯಾರ್ಥಿಗಳು ಸತ್ತ ಬಾಣಂತಿಯರ ಶವ ಪರೀಕ್ಷೆಗಳನ್ನು ಮಾಡಬೇಕಾದ್ರೆ ಕೆಡವೆರಿ ಕಣಗಳನ್ನು ಅಂದರೆ ಹೆಣದಲ್ಲಿದ್ದಂಥ ವಿಷಕಣಗಳನ್ನ ತಮ್ಮ ಕೈಗಳ ಮೂಲಕ ಬಾಣಂತಿಯರಿಗೆ ವರ್ಗಾಂತರಣೆ ಮಾಡ್ತಾ ಇದ್ದಾರೆ ಅಂತ ತೀರ್ಮಾನಿಸ್ತಾನೆ. ಯಾಕೆಂದ್ರೆ ವೈದ್ಯರು ಶವ ಪರೀಕ್ಷೆ ಮುಗಿಸಿದ ಕೂಡಲೇ ಕೈ ತೊಳೆಯದೆ ನೇರವಾಗಿ ಹೆರಿಗೆ ವಿಭಾಗಕ್ಕೆ ಹೋಗ್ತಾ ಇರ್ತಾರೆ. ಆದರೆ ಸೂಲಗಿತ್ತಿಯರಿಗೆ ಅಂತ ಶವ ಪರೀಕ್ಷೆಗಳಲ್ಲಿ ಪಾಲ್ಗೊಳ್ಳುವ ಅವಕಾಶ ಇಲ್ಲ ಅನ್ನೋದನ್ನ ಸೆಮೆಲ್ವೀಸು ಗುರುತಿಸ್ತಾನೆ. ಇದಾದ ನಂತರ ಸೆಮೆಲ್ವೀಸು 1847ರಲ್ಲಿ ಕ್ಲೋರಿನ್ ದ್ರಾವಣವನ್ನು ಬಳಸಿ ವೈದ್ಯರು ಮತ್ತು ವೈದ್ಯ ವಿದ್ಯಾರ್ಥಿಗಳು ಕೈ ತೊಳೆದುಕೊಳ್ಬೇಕು ಅನ್ನುವ ಕಡ್ಡಾಯ ನಿಯಮವನ್ನು ಆಸ್ಪತ್ರೆಯಲ್ಲಿ ಜಾರಿಗೆ ತರ್ತಾನೆ. ಈ ನಿಯಮ ಜಾರಿಗೆ ಬಂದ ನಂತರ ಹೆರಿಗೆ ವಿಭಾಗದಲ್ಲಿ ಸಾವಿನ ಪ್ರಮಾಣ 18%ರಿಂದ 1%ಕ್ಕೆ ಇಳಿಯುತ್ತೆ. ಇದರಿಂದ ವೈದ್ಯರ ಮೂಲಕ ಬಾಣಂತಿಯರಿಗೆ ನಂಜು ತಾಗುವ ವಾದ ಸರಿ ಅಂತ ತೋರಿಸುತ್ತೆ. ಕೈಯನ್ನು ತೊಳೆದುಕೊಂಡು ಹೆರಿಗೆ ಕೋಣೆಗೆ ಹೋಗಬೇಕು ಅನ್ನುವ ಸರಳ ಆದರೆ ಕ್ರಾಂತಿಕಾರಕವಾದ ಈ ಅನ್ವೇಷಣೆಯನ್ನ ಆಗಿನ ವೈದ್ಯಕೀಯ ಸಮುದಾಯ ತಿರಸ್ಕಾರ ಮಾಡುತ್ತೆ. ನಾವು ಸಜ್ಜನರು ಮತ್ತು ಸಜ್ಜನರ ಕೈಗಳು ಸ್ವಚ್ಛವಾಗಿರ್ತೇವೆ ಎನ್ನುವ ಅಹಂಕಾರದಿಂದ ತಮ್ಮಿಂದಲೇ ರೋಗ ಹರಡ್ತತೆ ಅನ್ನುವ ಕಲ್ಪನೆಯನ್ನ ಒಪ್ಪಿಕೊಳ್ಳೋದಕ್ಕೆ ವೈದ್ಯರು ನಿರಾಕರಿಸ್ತಾರೆ. ಸೆಮೆಲ್ವೀಸ್ ಅವರು ತಮ್ಮ ಸಹೋದ್ಯೋಗಿಗಳ ಮನವನ್ನು ಒಲಿಸೋದ್ರಲ್ಲಿ ವಿಫಲರಾಗ್ತಾರೆ ಮತ್ತು ವೈದ್ಯಕೀಯ ಸಮುದಾಯದ ದ್ವೇಷವನ್ನು ಕೂಡ ಕಟ್ಕೊಳ್ತಾರೆ.
ಇದು ಅವರು ತಮ್ಮ ಸಂಶೋಧನೆಯನ್ನು ಪ್ರಕಟಿಸೋದಕ್ಕೆ ಅಡಚಣೆಯನ್ನು ಕೂಡ ಉಂಟು ಮಾಡುತ್ತೆ. ಇದಲ್ಲದೆ ಸೆಮೆಲ್ವೀಸು ತಮ್ಮ ವಾದ ಮಂಡನೆಯಲ್ಲಿ ತೋರಿಸ್ತಾ ಇದ್ದಂಥ ಉಗ್ರ ಸ್ವಭಾವ ಕೂಡ ಇನ್ನೊಂದು ಅಡಚಣೆಯಾಗಿ ಕಾಣಿಸಿಕೊಳ್ಳುತ್ತೆ. ತಮ್ಮ ಆವಿಷ್ಕಾರವನ್ನು ಒಪ್ಪಿಸ್ಕೊಳ್ಳೋದಕ್ಕೆ, ತಮ್ಮ ಸಂಶೋಧನೆಯನ್ನು ಒಪ್ಪಿಕೊಳ್ಳೋದಕ್ಕೆ ನಿರಾಕರಿಸಿದ ಸಹೋದ್ಯೋಗಿಗಳ ನಿರ್ಲಕ್ಷ್ಯದಿಂದ ಸೆಮೆಲ್ವೀಸು ಬಹಳ ನೊಂದ್ಕೊಳ್ತಾರೆ. ಹಾಗೆಯೇ ಕೋಪಗೊಂಡು ಮಾನಸಿಕ ಅಸ್ವಸ್ಥತೆಗೆ ಒಳಗಾಗ್ತಾರೆ. ಹಾಗೆಯೇ 1865ರಲ್ಲಿ ಆಸ್ಪತ್ರೆಗೆ ದಾಖಲಾಗ್ತಾರೆ. ಅವರ ಸಂಶೋಧನೆಯ ಮಹತ್ವವನ್ನು ಸಂಪೂರ್ಣವಾಗಿ ಗುರುತಿಸೋದಕ್ಕೆ ಮೊದಲೇ ಆಸ್ಪತ್ರೆಯಲ್ಲಿ ಗಾಯಗೊಂಡು ಬಾಣಂತಿಯರು ಸಾಯ್ತಾ ಇದ್ದ ಕಾರಣಗಳಿಂದಲೇ ಸೆಮೆಲ್ವೀಸು ನರಳುತ್ತಾ ಸಾಯ್ತಾರೆ. ಸೆಮೆಲ್ವೀಸ್ ಅವರ ಸತ್ತ ಸುಮಾರು ಇನ್ನು 20 ವರ್ಷಗಳ ನಂತರ ಲೂಯಿ ಪಾಶ್ಚರ್ ಅವರು ಜರ್ಮ್ ಥಿಯರಿ ಮತ್ತು ಜೋಸೆಫ್ ಲಿಸ್ಟರ್ ಅವರು ಸೋಂಕು ನಿವಾರಕ ಕ್ರಮಗಳ ಪರಿಣಾಮವಾಗಿ ರೋಗಗಳ ಹರಡುವಿಕೆಯಲ್ಲಿ ಸೂಕ್ಷ್ಮ ಜೀವಿಗಳ ಪಾತ್ರ ಏನಿದೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಆಗಷ್ಟೇ ಸೆಮೆಲ್ವೀಸ್ ಅವರ ಕೆಲಸದ ನಿಜವಾದ ಮಹತ್ವ ಏನು ಅಂತ ವೈದ್ಯಕೀಯ ಜಗತ್ತಿಗೆ ಗೊತ್ತಾಗುತ್ತೆ. ಇಂದು ಈಗ ಈ ದಿನಗಳಲ್ಲಿ ಇಂದು ಸೆಮೆಲ್ವೀಸ್ ಅವರನ್ನು ನೈರ್ಮಲ್ಯದ ಪ್ರವರ್ತಕರಂತಲೂ ಮತ್ತು ಆಧುನಿಕ ವೈದ್ಯಕೀಯದ ವೀರರಂತಲೂ ಸ್ಮರಣೆ ಮಾಡಲಾಗ್ತಾ ಇದೆ. Ignaz Semmelwei ಅವರ ಜೀವನ ವೈಜ್ಞಾನಿಕ ಅನ್ವೇಷಣೆಗೆ ಮತ್ತು ಸ್ಥಾಪಿತ ವ್ಯವಸ್ಥೆಯ ವಿರುದ್ಧ ದಿಟ್ಟವಾಗಿ ನಿಲ್ಲೋದಕ್ಕೆ ಒಂದು ಸ್ಫೂರ್ತಿದಾಯಕ ಉದಾಹರಣೆ ಅಂತ ಅದೆಷ್ಟೋ ವೈದ್ಯರು ಭಾವಿಸ್ತಾರೆ. ಅವರ ಶ್ರಮದ ಫಲವಾಗಿ ಲಕ್ಷಾಂತರ ಬಾಣಂತಿಯರ ಜೀವಗಳನ್ನ ಉಳಿಸಲಾಗುತ್ತೆ. ಸೆಮೆಲ್ವೀಸ್ ಜೀವನ ಹೊಸ ವಿಚಾರಗಳು ಮತ್ತು ಪುರಾವೆಗಳನ್ನು ನಿರ್ಲಕ್ಷ್ಯ ಮಾಡೋದ್ರಿಂದ ಆಗಬಹುದಾದಂಥ ಹಾನಿ ಮತ್ತು ಕೊನೆಯಲ್ಲಿ ಸತ್ಯ ಹೇಗೆ ಮೇಲುಗೈ ಸಾಧಿಸುತ್ತೆ ಅನ್ನೋದನ್ನು ತೋರಿಸ್ಕೊಟ್ಟಿದೆ. ಶುಚಿತ್ವ ಮತ್ತು ಕೈ ತೊಳೆಯುವ ಅಭ್ಯಾಸದ ಬಗ್ಗೆ ಅವರು ಮಾಡಿದ ಪ್ರತಿಪಾದನೆಗಳು ಇಂದಿಗೂ ಕೂಡ ನಮಗೆ ಜಾರಿನಲ್ಲಿವೆ. ಕೋವಿಡ್-19 ಸಮಯದಲ್ಲಿ ಈ ನೈರ್ಮಲ್ಯ ಹೇಗೆ ಬಹಳ ಮುಖ್ಯವಾದಂಥ ಸೋಂಕು ತಡೆಯ ನಿವಾರಕ ಕ್ರಮ ಆಗಿತ್ತು ಅನ್ನೋದು ನಾವೆಲ್ಲವೂ ಬಲ್ಲೆವು. ಮುಂದಿನ ವಿಡಿಯೋದಲ್ಲಿ ತಾವು ಮಾಡಿದ ಸಂಶೋಧನೆಗಳಿಂದ ಅವಹೇಳನಕ್ಕೆ ಒಳಗಾಗಿ ಸಹೋದ್ಯೋಗಿಗಳಿಂದ ತಿರಸ್ಕರಿತರಾಗಿ ನಂತರ ದಿನಗಳಲ್ಲಿ ಅವರ ತಮ್ಮ ಕೆಲಸದಿಂದ ಜಗತ್ತಿನಲ್ಲಿ ತಮ್ಮ ಸ್ಥಾನವನ್ನು ಭದ್ರಪಡಿಸಿಕೊಂಡ ಇತರ ವಿಜ್ಞಾನಿಗಳ ಬಗ್ಗೆ ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.